ಚಿಕ್ಕೋರಿರೋದ್ರಿಂದ ಇವ್ರನ್ನಿಬ್ರನ್ನು ಇಲ್ಲೇ ಕೂರ್ಸ್ಕೊಂಡು
ಯಪ್ಪ, ಟ್ರೆಕ್ಕಿಂಗ್ ಆದಂಗ ಅಂತ. ಏ ಬರ್ಬೇಕು ಬಡ ಬಡ.
ತಿರ್ಗ್ಸು ಬೇಗ.
ಅರ್ಬಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. So ಇವತ್ತೇನಪ್ಪ ನಾವು ವ್ಲಾಗ್ ಮಾಡ್ತಾ ಇದ್ದೀವಿ ಅಂತ ಅಂದರೆ, ನಾವಿವತ್ತು ಸಾತೋಡಿ ಫಾಲ್ಸಿಗೆ ಬಂದಿದ್ದೀವಿ. ಸೊ ಇಲ್ಲಿ ವಿನಯ್ ಕೈಯಿಂದ ಅಡುಗೆ ಮಾಡ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ತುಂಬ ಜನ ಕಮೆಂಟ್ ಮಾಡಿದ್ರಿ ಬಿರಿಯಾನಿ ಮಾಡಿಸಿ ಅಂತ, ಚಿಕನ್ ಬಿರಿಯಾನಿ ಮಾಡಿಸಿ ಅಂತ. ಸೊ ಚಿಕನ್ ಬಿರಿಯಾನಿ ಮಾಡಿಸ್ತಿದ್ದೀನಿ, ವಿನಯ ಮಾಡ್ತಿದ್ದಾರೆ, ನಾನು ಹೇಳ್ಕೊಡ್ತೀನಿ ಅವ್ರಿಗೆ ಯಾವ ಥರ ಏನು ಮಾಡೋದು ಅಂತ. ಸೊ ಬನ್ನಿ.
ಸೊ ಎಲ್ಲರಿಗೂ ಕೇಳಿದ್ಲಲ್ಲ ಈಗ ಯಾರು ಮಾಡ್ತಾರಂತಂತೇಳಿ. ಈಗ ಈಕಿಗೆ ಸ್ವಲ್ಪ ನೀರು ಗೀರು ಹಾಕಕ್ಕೆ ಹೆಲ್ಪ್ ತೊಗೊತೀನಿ. ನೀರು ಹಾಕಿ ಚಿಕನ್ ತೊಳೆ ಅಂತೇವಿ ಈಗ. ಸಾಕು ಸಾಕು ನೋಡ್ರಿ, ಅರ್ಧ ಕೆಜಿ ಚಿಕನ್ ನೀಟಾಗಿ ತೊಳ್ಕೊಬೇಕು ಇದು ಕಾಯ್ದು. ಸೊ ಚಿಕನ್ ವಾಶ್ ಆಗೈತಿ ಈಗ. ನೆಕ್ಸ್ಟ್ ಇದು ಈರುಳ್ಳಿ ಹೆಚ್ಚಂತಂತ ಹೇಳ್ಯಾಳ. ಸೆಂಟ್ರೆ
ಉದ್ದಕ್ಕೆ, ಹಾಂ ಸೆಂಟ್ರ್ ಕಟ್ ಮಾಡಿ ಚಿಕ್ಕ ಚಿಕ್ಕದು ಉದ್ದಕ್ಕೆ ಸಣ್ಣ ಕಟ್ ಮಾಡು, ದಪ್ಪಗೆ ಮಾಡಬೇಡ,
ಇದು ಫಸ್ಟ್ ಟೈಮ್ ನಾವು ಮಾಡ ಅಂತಿದ್ನ. ಸ್ವಲ್ಪ ಸಂಬಾಸ್ಕೊ ಸ್ಲೈಸ್ ಹಂಗಲ್ಲ ಹಿಂಗೆ.
ಹಿಂಗೆ ಹಿಂಗೆ ಉದ್ದಕ್ಕೆ. ಹಾಂ ಹಾಂ ಫಸ್ಟ್ ಟೈಮ್ ಆದರೂ ಚೆನ್ನಾಗಿ ಮಾಡ್ತಿದ್ದಾರೆ.
ಹ್ಞೂ,
ಯಾವತ್ತೂ ಮಾಡಿಲ್ಲ ಅಡುಗೆನ, ಯಾವತ್ತೂ ಮಾಡಿಲ್ಲ.
ಯಾವಾಗೂ ಮಾಡಿದ್ ಮ್ಯಾಗಿ ಅಷ್ಟೆ.
ಮ್ಯಾಗಿ ಮಾಡ್ತೀಯ?
ಹ್ಞೂ, ಮ್ಯಾಗಿ ತಿಂದೆಲ್ಲ ಫಿದಾ ಆಗಿಬಿಡ್ತೀನಂತೆ ಅಂತ
ಒಂದ್ಸರಿನೂ ಮಾಡ್ಕೊಟ್ಟಿಲ್ಲಪ್ಪ. ಮಾಡ್ಕೊಡು ಮತ್ತೆ ತಿನ್ನೋಣ.
ಮಾಡು.
ಈಗ ಫಸ್ಟ್ ಸ್ಟೋನ್ ಆನ್ ಮಾಡು.
ಸ್ಟೋವ್ ಫುಲ್ ಜೋರ್ನಾಗ ಐತು.
ಆನ್ ಆಯ್ತು, ಇಟ್ಬಿಡು.
ಆಮ್ಯಾಗ ಡಬ್ರಿ ಇಡು.
ಆಮೇಲೆ ಪಾತ್ರೆ ಇಡು, ಡಬ್ರಿ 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 ಇಡು, ನಾವು ಡಬ್ರಿ ಅಂತೀವಿ ಎಣ್ಣೆ.
ಡಬ್ರಿ ಡಬ್ರಿ ನಮ್ಮ ಕಡೆ ಡಬ್ರಿ. ಹ್ಞೂ ಹಾಂ. ಸೊ ಡಬ್ರಿ ಇಟ್ಕೊಂಡು ಈಗ ಮತ್ತೆ
ಡಬ್ರಿ ಇಟ್ಮೇಲೆ ಎಣ್ಣೆ ಹಾಕ್ಬೇಕು. ಎಣ್ಣೆ ಕೊಡ್ತೀನಿ, ಆಯಿಲ್ ಹಾಕು, ಎಣ್ಣೆ
ಎಣ್ಣೆ ಹಾಕಂತ. ಪಾತ್ರೆಯಲ್ಲಿ ಎಣ್ಣೆ ಎಷ್ಟಿದೆ
ಹಾಕು ಇನ್ನೊಂಚೂರು.
ಇನ್ನೂ?
ಹ್ಞೂ ಸಾಕು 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 ಸಾಕು.
ಓಕೆ ಸಾಕು.
ಹ್ಞೂ ಈಗ ಎಣ್ಣೆ ಬಿಸಿ ಆದಮೇಲೆ ಮಸಾಲೆ ಐಟಮ್ಸ್ ಅಂದರೆ ಪಲಾವ್ ಎಲೆ ಅಂತಾರಲ್ಲ ಅದು, ಲವಂಗ, ಇಲಾಚಿ, ನಾನೆಲ್ಲ ಮಿಕ್ಸ್ ಮಾಡ್ಕೊಂಡು ಇವ್ರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಎಲ್ಲ ತಗೊಂಬಂದಿದ್ದೀನಿ.
ನೆಕ್ಸ್ಟ್ ಅಲ್ಲ ಒಂದೊಂದು ಹೇಳಿ, ನಂಗೆ ಅಷ್ಟು ತಲೆಯಾಗ ಉಳಿಯಂಗಿಲ್ಲ.
ಅದನ್ನ ಒಂದೇ ಸರಿ ಹಾಕ್ಬಿಡು.
ಓಕೆ,
ನಾನು ಈ ಥರ ಕವರಲ್ಲಿ ಎಲ್ಲ ಹಾಕೊಂಬಂದಿದ್ದೆ.
ಈಗ ಇದನ್ನ ಹಾಕ್ಬೇಕು.
ಹಾಂ
ಇಷ್ಟು ಐಟಮ್ ಹಾಕ್ಬೇಕಾ ಬಿರಿಯಾನಿ? ತಿನ್ನುವಾಗ ಬರಂಗೇ ಇಲ್ಲಲ್ಲ ಯಾವ ಇವು.
ಎಸ್,
ಕರ್ಗಾಗ್ಬಿಡ್ತಾವೆ ಈಗ, ಅದಕ್ಕೆ ಕಾಣಂಗಿಲ್ಲನ.
ಅದಕ್ಕೆ ಅಂತಲ್ಲ, ಸ್ವಲ್ಪ ಜಾಸ್ತಿನೇ ತಗೊಂಬಂದಿದ್ದೀನಿ, ನೋಡ್ಬಿಟ್ಟು ಹಾಕು.
ಓಕೆ,
ಹಾಕು.
ನಿನಗೆ ಯಾರು ಕಲಿಸಿದ್ದಿದ್ದು?
ನಾನು ಹಂಗೆ ಕಲ್ಕೊಂಡಿದ್ದೀನಿ ಮನೇಲಿ ಮಾಡೋದು ನೋಡಿ.
ನೆಕ್ಸ್ಟ್
ನೆಕ್ಸ್ಟು ಈರುಳ್ಳಿ ಹಾಕು ಬೇಗ.
ಈರುಳ್ಳಿ ಬೇಗ ಫುಲ್ಲ.
ಹಾಂ, ಫುಲ್ ಹಾಕ್ಬಿಡು.
ಸೌಂಡ್ ನೋಡ್ಬಾ, ಸೌಂಡ್ ಫೀಲ್ ಮಾಡ್ಬಾ ಇದನ್ನ.
ಸಾಕಿನ್ನು.
ಸಾಕು. ಇಲ್ಲ ಐತೆ, ಕರೆಕ್ಟ್ ಐತಿ
ಹಾಂ,
ನೋಡ್ರಿ. ಹಿಂಗೆ ಕಡ್ಡಾಡ್ಸ್ರಿ, ಹಿಂಗೆ ನೀಟಾಗಿ ಬ್ರೌನ್ ಆಗೋಂಗೆ ತಿರ್ಗಿಸ್ಬೇಕಂತ.
ತಿರ್ಗಿಸ್ಕೋಬೇಕು ನೀಟಾಗಿ, ಅದು ಬ್ರೌನ್ ಆಗೋವರೆಗೂ. ಹಾಂ,
ತಿರ್ಗಿಸೋಣ, ಕುಂತು ತಿರ್ಗಿಸ್ಬಿಡ್ತೇನೆ ನಾ, ಲೇಟ್ ಆಕೈತಿದು.
ಆಹಾ, ಅಡುಗೆ ಮಾಡೋರು ನೋಡ್ರಿ ಕುಂತ್ ಮಾಡ್ತಾರೆ, ನಾವು ನಿಂತು ಮಾಡ್ತೀವಿ ತಾಸ್ಗಟ್ಲೆ ಅಡುಗೆ ಮನೆಯಲ್ಲಿ.
ಏ ಬೆವ್ರು ಬರ ಅಂತ ಸ್ವಲ್ಪ.
ಆಹಾ, ಮತ್ ಬೆವ್ರು ಹಾಕ್ಬಿಟ್ಟು ಮಾಡ್ಬಿಟ್ಟಿಯ.
ಸೊ ಫಸ್ಟ್ ಟೈಮ್ ಬಿರಿಯಾನಿ ಮಾಡ ಅಂತೀನಿ. ಪಾಪದವ್ರಲ್ಲಿ ನಿಂತಾರ ನೋಡಿ ತಿನ್ನೋರು ಎಲ್ಲರೂ. ಇವೆಲ್ಲ ಏನು ಮಾಡಿಬಿಡ್ತಾರೆ ಹೇಳವೆ ಯಪ್ಪ ಬೆವರು ಹಿಂಗೆಲ್ಲ ಬ್ರೌನ್ ಗಿೌನ್ ಮಾಡಿಬಿಟ್ಟಿರ್ತಾರೆ, ಕಾಣಂಗೇ ಇಲ್ಲ ನಮ್ದು.
ಆಲ್ರೆಡಿ ಅದು ಬ್ರೌನ್ ಆಯ್ತು.
ಹಿಂಗೆ ಇಷ್ಟ ಸಾಕಲ್ಲ ಬ್ರೌನ್ ಆಗೋದು ಇದು.
ಹಾಂ, ಇಷ್ಟೇ ಲೈಟಾಗಿ ಬ್ರೌನ್ ಆಯಿತು.
ಓಕೆ, ನೆಕ್ಸ್ಟ್
ನೆಕ್ಸ್ಟ್ ಈಗ ನಾನು ಮನೆಯಿಂದನೇ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೆ, ಇದು
ಏನು ಪೇಸ್ಟ್ ಇದು?
Chilli, green chilli paste.
Chilli paste. ಇದು ಹಿಡ್ಕೊ, ಇದೆ ಸ್ಪೂನ್
ಭಾಳ ಖಾರ ಇದೆ, ಒಂದೇ ಸ್ಪೂನ್ ಹಾಕು.
ಸಾಕಷ್ಟು.
ಹಾಂ, ಚಿಕ್ಕ ಮಕ್ಕಳಿದ್ದಾರೆ ಅದಕ್ಕೆ.
ಹ್ಞೂ ಸಾಕು. ಮತ್ತು ಅವ್ರು ತಿನ್ನಲಿಲ್ಲ ಅಂದ್ರೆ ತೊಗೊಂಡೋಗ್ಬೇಕು.
ಹಾಂ, ಸಾಕು ಸಾಕು. ಹ್ಞೂ,
ವಾವ್, ಸ್ಮೆಲ್ ಈಗ ಬರ ಅಂತ ಸಿಡ ಅಂತ. ಸ್ವಲ್ಪ ದೂರ ಇದು ಮಾಡ್ರಿ, ಸಿಡೆ ಅಂತ ಇರ್ತೈತೆ ಅದು.
ಇವಾಗ ಮನೆಯಿಂದನೇ ನಾನು ಮೆಂತೆ, ಪುದೀನ ಮತ್ತೆ ಕೊತ್ತಂಬರಿದು ಪೇಸ್ಟ್ ಮಾಡ್ಕೊಂಡು ಬಂದಿದ್ದೆ. ನಿಮಗೆ ಮೆಂತೆ ಸೊಪ್ಪಿಲ್ಲ ಅಂದ್ರೆ ಕಸ್ತೂರಿ ಮೇಥಿ ಇರುತ್ತಲ್ವ, ಅದನ್ನ ನೆನೆ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ಅದನ್ನ ಇದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ಳೋದು, ಪುದೀನ ಮತ್ತೆ ಕೊತ್ತಂಬರಿ ಜೊತೆ. ಹಾಕ್ಲಾ?
ಹಾಕು 2 ಸ್ಪೂನೇನು?
2 ಸ್ಪೂನ್ ಅಂತ ಏನಿಲ್ಲ, ನಾನು ಸ್ವಲ್ಪನೇ ಮಾಡ್ಕೊಂಬಂದಿದ್ದೀನಿ.
ಓ, ಇದಾನೆ ಕಲರ್ ಮಾಡೋದು ಅದು.
ಹಾಂ,
ಓಕೆ,
ನೆಕ್ಸ್ಟ್ ಇವಾಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಿದ್ದೀವಿ. ಹಾಕು,
ಇದು ಎಷ್ಟು?
ಇದನ್ನು ಒಂದು ಸ್ವಲ್ಪ ಹಾಕು, ಒಂದು ಸ್ಪೂನ್ ಅಷ್ಟು ಹಾಕು. ಇನ್ನೊಂಚೂರು, ಇನ್ನೂ ಸ್ವಲ್ಪ, ಇನ್ನೊಂಚೂರು ಹಾಕು, ನಾನು ಹಾಕ್ತೀನಿ. ಹ್ಞೂ,
ಉಪ್ಪ ಜಳ ಭಾಳ ಆಕೈತಪ್ಪ ಇದು.
ನೋಡು ನೋಡು, ಅಡುಗೆ ಮಾಡೋದು ಎಷ್ಟು ಕಷ್ಟ ನೋಡು ನೋಡು. ನೆಕ್ಸ್ಟ್ ಬಂದು ಟೊಮೊಟೊದು ಪೇಸ್ಟ್, ಕೆಚಪ್ ಅಲ್ಲ, ಟೊಮೊಟೊನ ಮಿಕ್ಸಿಗೆ ಹಾಕೊಂಬಂದಿದ್ದೆ.
ಕೆಚಪ್
ಒಂದು ಎರಡು ಟೊಮೊಟೊ ಚಿಕ್ಕದು.
ಎರಡು ಟೊಮೆಟೊ. ಇದೇನಾರ ಸಕ್ಸಸ್ ಆತಂದ್ರೆ ರೆಸಿಪಿ ಹಾಕಿದೆ ನಾ ಒಂದು ಹೋಟೆಲ್ ತೆಗೆದು ಬಿಡ್ತೇನೆ.
ಓಹೋ ಹೋ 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 ಹೋ, ಹೌದಾ?
ವಿನಾಯಣ್ಣನ ಹೋಟೆಲ್ ಇದು ಬಿರಿಯಾನಿ ಸೆಂಟರ್ ಅಂತಂತೆ.
ವಿನಯ್ ಬಿರಿಯಾನಿ ಸೆಂಟರ್.
ಹ್ಞೂ
Vinay Nidhi ನಾನು ಸೇರ್ಸ್ಕೋ, ನಾನು ಹೇಳ್ಕೊಟ್ಟಿನ ಅಂದ್ಮೇಲೆ ನನ್ನನ್ನೇ ಸೇರ್ಸ್ಕೊಳ್ಳಲ್ಲ.
ಹೌದೌದು, ಇವರು ಬೇಕು. ಹಿಂಗೇನಾಯ್ತಲ್ಲ, ಜಂಗಲ್ನಾಗ ಬಂದು ಮಾಡ್ತಿರ್ತೀವಲ್ಲ, ಇದ ಮಜಾ. ಆರಾಮ. ಗಾಳಿ ಯಾಕೆ ಕಮ್ಮಿ ಐತಿ, ಜಳ ಅಂತ ಬಿಟ್ಟೈತಿ ಫುಲ್.
ಫುಲ್ ಶೆಕೆ ಅಪ್ಪ.
ಈಗ ಅಲ್ಲಿ ಸ್ವಲ್ಪ ಫಾಲ್ಸ್ ಕಡೆ ಹೋಗೋಣ ಅಂತ ತಿಂದು
ಓಕೆ, ನೆಕ್ಸ್ಟ್
ನೆಕ್ಸ್ಟ್ ಹೆಂಗೆ ಕುದೆ ಅಂತೈತಿ ನೋಡ್ರಿ ಇಲ್ಲಿ. ಇದು ಫುಲ್ ಕತ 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 ಅಂತ ಈ ಕಲರ್ ಬಂದೈತಿ. ಮೇ ಬಿ ನೆಕ್ಸ್ಟ್ ಚಿಕನ್ ಹಾಕ್ತಿರ್ಬೋದು ನನಗನ್ಸಿದ ಮಟ್ಟಿಗೆ. ಚಿಕನ Powder,
powder. Next garam masala ಹಾಕ್ತಿದ್ದೀವಿ.
ಗರಂ ಮಸಾಲ, ಸ್ವಲ್ಪ ಗರಂ ಮಸಾಲ.
ಸ್ವಲ್ಪ ಹಾಕು, ಅದಕ್ಕೆ ಹಾಕ್ಬಾರ್ದು, ಡೈರೆಕ್ಟಾಗಿ ಇದಕ್ಕೆ ಹಾಕು.
ಓಕೆ, ಸಾಕಲ್ಲ ಅಷ್ಟು?
ಇನ್ನೊಂದು ಚೂರು ಹಾಕು ಸ್ವಲ್ಪ.
ಜಾಸ್ತಿ ಬಿದ್ದಿದ್ರ ಅಂತಂದು
ಹಾ ಸಾಕು ಸಾಕು.
ಹೆದರಿಕೆ. ಹಾಂ, ಬಾ ಬಾ ಬಾ. ಸ್ಮೆಲ್ ಹೆಂಗೆ ಬರ ಅಂತೈತೆ ಗುಂಡಿ?
ಕೆಡ್ಸಿ ಕಲಿಬೇಕು, ಅವಾಗೆ ಕಲಿಯೋದು.
ಸ್ಮೆಲ್ ಹೆಂಗೆ ಬರ ಅಂತೈತಿ? ಕಾಸ್ಟ್ಲಿ ದುನಿಯಾನಾಗ ಎಲ್ಲಿ ಕೆಡಿಸ್ತೀಯ? ಉಪ್ಪು ಖಾರ ಕಮ್ಮಿ ಆದ್ರೆ ಮ್ಯಾಗ ಉದುರ್ಸ್ಕೊಂಬಿಡು ನಂತ, ಈಗ ಕೆಡಿಸ್ಕೊಳೋದು ಬೇಡ. ಈಗ
ಫಸ್ಟು ಎವರೆಸ್ಟ್ ಗರಂ ಮಸಾಲ ಹಾಕಿದ್ವಿ, ಈಗ ಎವರೆಸ್ಟ್ ಬಿರಿಯಾನಿ ಪೌಡರ್ ಹಾಕ್ತಿದ್ದೀವಿ.
ಈ ಬಿರಿಯಾನಿ ಪೌಡ್ರ್ ಇವತ್ತಿಗೆ ಹೇಳಿದ ಮ್ಯಾಗ ಗೊತ್ತು ನನಗೆ ಬಿರಿಯಾನಿ ಪೌಡ್ರ್ ಬರ್ತಂತ. ಡೈರೆಕ್ಟ್ ಡೈರೆಕ್ಟ್ ಹಾಕ್ಬಿಡ್ರಪ್ಪ ನೀವು. ಸಾಕ?
ಇನ್ನೊಂದು ಚೂರು. ಹಾ ಸಾಕು ಸಾಕು ಸಾಕು.
ಮತ್ತು ಸ್ಪೂನ್ ಮ್ಯಾಗ ಬಿತ್ತದು. ಹಿಂಗೆ ತೊಗೊಂಡು
ಹಾಕ್ಬೇಕು ಹಾಕ್ಬೇಕು.
ಹಾಕ್ಬೇಕು. ಇದು ನೋಡ್ರಿ, ಇದು ಈಗ ಹಂಗೆ ತಿಂದ್ರೆ ಒಂದು ಟೈಪ್ ಬಾಜಿ ಆಗಿರ್ತೈತಿ. ಚಪಾತಿ ಕೂಟ್ ಸ್ವಲ್ಪ ತಕೊಂಡು ಇಟ್ಕೊಂಡು ತಿಂದ್ಬಿಡೋನು.
ತೊಳೆದಿದ್ವಲ್ವಾ, ತೊಳೆದಿಟ್ಕೊಂಡಿರೋ ಚಿಕನ್ನ ಹಾಕ್ತಿದ್ದೀವಿ. ನಾವು 4 ಜನ ಇರೋದ್ರಿಂದ ಒಂದು ಹಾಫ್ ಕೆಜಿ ತೊಗೊಂಬಂದಿದ್ವಿ ಅಷ್ಟೆ.
ಹಾಕೋದು ಕೈ ಹಿಡಿದು ಮಾಡ್ತಾ
ತಿರ್ಗ್ಸು ಬೇಗ.
ಅರ್ಬಿ ತೊಗೊಂಬಂದ ಇಂಥದ್ದೊಂದು ಅರ್ಬಿ ಹಿಡ್ಕೊಂಡೆ.
ಅಬ್ಬಾಬಾ. ಹ್ಞೂ, ನೆಕ್ಸ್ಟ್ ಏನೀಗ?
ಸ್ವಲ್ಪ ಚಿಕನ್ ಬೆಂದ್ಮೇಲೆ ಅಕ್ಕಿನ ಹಾಕ್ಬೇಕು.
ಇದು ಬಂದೈತಂತ ಹೆಂಗೆ ಗೊತ್ತಾಕೈತಿ?
ಅದು ಗೊತ್ತಾಗ್ಬಿಡುತ್ತೆ ಆಲ್ರೆಡಿ ನೋಡಿ, ಎಲ್ಲ ಬಿಟ್ಕೊಂಡಿದೆ ಅಲ್ಲ ಪೀಸ್ ಎಲ್ಲ.
ಹಾಂ ಹಾಂ, ಓಕೆ. ಮೆತ್ತಗೆ ಆಕೈತಾ?
ಹಾಂ,
ಈಗೇನು ಹಾಕ್ಬೇಕು?
ಈಗ ನೆಕ್ಸ್ಟ್ ಅಕ್ಕಿ ಹಾಕಿ ಆಮೇಲೆ ನೀರು ಹಾಕ್ಬಿಡೋಣ, ಅಳತೆ ಕರೆಕ್ಟಾಗಿ ಗೊತ್ತಾಗುತ್ತೆ.
ಓಕೆ. ಕೈ ಒಂದು ಸುಡ ಅಂತೈತಿ. ಪಬ್ಲಿಕ್ ಪ್ಲೇಸ್ನಾಗ ಮಾಡ ಅಂತೀವಿ. ಆ ಕಡೆ ಈ ಕಡೆ ಕಾರ್ ನೋಡ್ರಿ, ಎಲ್ಲರೂ ಬಂದು ನಮ್ಮನ್ನ ನೋಡಿ ಹೊಂಟ್ರೆ. ಈಗ ಬಂದು ಬಿರಿಯಾನಿ ಕೇಳ್ತಾರೆ ಮತ್ತೆ ಒಂದು ಪ್ಲೇಟ್ ಬಿರಿಯಾನಿ ಪಾರ್ಸಲ್.
ನೆಕ್ಸ್ಟ್ ಅಕ್ಕಿ ಹಾಕ್ತಿದ್ ಹಾಕು, ನಾನು ಹಾಕ್ತೀನಿ, ತಿರುಗಿಸ್ಬಿಡು.
ಹೊರಗೆ ಬರಂಗಿಲ್ಲಲ್ಲ ಇದು.
ಹ್ಞೂ, ನೀಟಾಗಿ ತಿರುಗಿಸು.
ಸೊ ಬಿರಿಯಾನಿದು ಮೇ ಬಿ ಲಾಸ್ಟ್ ಸ್ಟೆಪ್ ಅನ್ನಿದು ವಾಟರ್ ಹಾಕಿದ್ರೆ
ಹಾಂ,
ಈಸಿ ಐತೆ ಬಿರಿಯಾನಿ ಮಾಡೋದು.
ಇದು ನನ್ನ ಸ್ಟೈಲು, ಬೇರೆದೆಲ್ಲ ನಂಗೆ ಗೊತ್ತಿಲ್ಲ, ನಾನು ಕಲ್ತಿರೋದು ಇಷ್ಟೇ.
ಹಾಂ,
ಇನ್ನೂ ಡಿಫ್ರೆಂಟಾಗಿ ಮಾಡ್ತಾರೇನೋ. ಸೊ ಇವಾಗ ನೀರು ಹಾಕ್ತಿದ್ದೀವಿ.
ನೀರು ಎಷ್ಟು ಹಾಕಿ, ನೀರು ಎಷ್ಟು ಹಾಕೋಬೇಕು?
ಅಕ್ಕಿ ಎಷ್ಟು ಹಾಕಿರ್ತೀವೋ ಅದಕ್ಕೆ ಎರಡರಷ್ಟು ಹಾಕೋಬೇಕು ನೀರನ್ನ.
ಹ್ಞೂ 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 ಇನ್ನೂ ಹಾಕ್ಬೇಕು ನೀರು, ಉಪ್ಪು ಹಾಕ್ಬೇಕು ಇನ್ನು.
ಹ್ಞೂ, ಆಯ್ತು, ಕೈ ಆಡ್ಸಿದ್ರೆ ಗೊತ್ತಾಗುತ್ತೆ ನಿಮ್ಗೆ.
ಓ, ಟೆಸ್ಟಿಂಗನೇ ಹಿಂಗೆ.
ಹ್ಞೂ,
ಓಕೆ.
ಹಿಂಗೆ ನೋಡ್ಕೋತೀವಲ್ಲ, ಅಳತೆ ಗೊತ್ತಾಗ್ಬಿಡುತ್ತೆ ನೀಟಾಗಿ.
ಹ್ಞೂ ಹ್ಞೂ
ಉಪ್ಪು ಹಾಕ್ಬೇಕು ಇನ್ನು ಇರು.
ಸರಿ, ನೋಡ್ತೀನಿ.
ಸಿಂಪಲ್.
ಸೂಪರ್, ಉಪ್ಪಿಲ್ಲ ಅಷ್ಟೆ.
ನಾನು ನೀ ಕೊಡತ್ತೆ, ನಾನು ಗಂಟೆ.
ಸೊ ನಾವಿವಾಗ
ಸೊ ಟೇಸ್ಟ್ ಅಂತ ನೋಡಿದ್ನಲ್ಲ, ಸೂಪರ್ ಆಗೈತಿ. ಉಪ್ಪು ಅಷ್ಟೇ ಇಲ್ಲ. ಈಗ ಉಪ್ಪು ಹಾಕ ಅಂತ
ಟಾಟಾ ಸಾಲ್ಟ್ ಉಪ್ಪನ್ನ ಯೂಸ್ ಮಾಡ್ತಿದ್ದೀವಿ.
ಹಾಕ್.
ಮೇನ್ ಇದೆ ಅಲ್ಲ ಅಡುಗೆಗೆ, ಇದು ನೀರು ಹಾಕ್ಬೇಕು, ಟೇಸ್ಟ್ ಇದೆ ತಾನೇ ಕೊಡೋದು.
ಹೌದು, ತಪ್ಪಂದ್ರೆ. ಸೊ ಈಗ ನೆಕ್ಸ್ಟ್ ಫೈನಲ್ ಸ್ಟೇಜ್ನಾಗ ಅದೇವಿ. ರುಚಿಗೆ ತಕ್ಕಷ್ಟು ಉಪ್ಪು. ಹಿಂಗೆ ಹೆಂಗೆ ಹಾಕ್ತಾರಲ್ಲ ಅದು.
ಕೈ ಹಿಂಗಂತೆ
ಮಾಡತ್ತೇನೆ.
ಬುಸ್ ಮಾಡ್ತಿದ್ದಾನೆ.
ಸಿಡಿತ್ ಗೈಸ್, ಸಿಡಿತು ಗಾಯ್ಸ್, ನನಗೆ ಸಾರು ಸಿಡಿತು ಗಾಯ್ಸ್, ಕಂಟೆಂಟ್ ಸಿಕ್ತಿಲ್ಲ.
ಹ್ಞೂ, ಈಗ ನಿಂಬೆಹಣ್ಣ ಕೊಡ್ತಿದ್ದೀನಿ ಹಿಂಡಕ್ಕೆ. ಹಿಂಡಕ್ಕೆ ಹಾಂ, ಅರ್ಧ ಹೋಳು ನಿಂಬೆಹಣ್ಣು.
ನಿಂಬೆಹಣ್ಣು ಹಾಕ್ಬೇಕಾ?
ಸೊ ಫೈನಲಿ ಬಿರಿಯಾನಿ ಮಾಡಿದ್ರು ವಿನಯ್ ಅವರು. ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಎಲ್ಲ ಮಾಡೇನಿ. ಈಗ ಎಷ್ಟಾಗೈತಿ? ಮೂರುವರೆ ಆಗೈತಿ. ಇದು ಕ್ಲೋಸ್ ಅಂತ ಏನ 5 ಗಂಟೆಗೆ ಜಲ್ದಿ ಹೋಗ್ಬರ್ರಿ ಅಣ್ಣ ಅಂತಾಳೆ ಅಂಟಿನ ಕರೆದು. ಅದಕ್ಕೆ ಅದನ್ನ ನೋಡ್ಕೊಂಬಂದು ಬಿರಿಯಾನಿ ಇಟ್ಟೇವಿ. ಈಗ ಏನು ಬರಾಕದು ದಮ್ ಕಟ್ಟಕ್ಕೆ.
ದಮ್ ಕಟ್ಟಕ್ ಇಟ್ಟಿದ್ದೀವಿ.
ಅದನ್ನೇನು ಮಾಡೋಣ ಅಂದ್ರೆ ಸೀದಾ ದಮ್ ಕಟ್ಟಿಂದ ನಾವು ದಮ್ ಕಟ್ಟಿಸ್ಕೊಂಬಿಡೋಣ. ಈಗ ಹೋಗುನ್ ಬರ್ರಿ, ಫಾಲ್ಸ್ ನೋಡೋಣ.
ಹೋಗ್ ಬಂದ್ಮೇಲೆ ಟೇಸ್ಟ್ ಆಗಿ ಹೆಂಗಾಗಿದೆ ಅಂತ ಹೇಳ್ತೀವಿ. ಹೋಗ್ ಬಂದ್ಬಿಡೋಣ, ಅದು ಕ್ಲೋಸ್ ಆಗುತ್ತಂತೆ 5 o'clockಗೆ. ಬನ್ನಿ.
ಟಿಕೆಟ್ ತೊಗೊಂಡು ಒಳಗೆ ಬಿಟ್ರಿ. ಈಗ ಆಧಾರ್ ಕಾರ್ಡ್ ಒಬ್ರದ್ದು ಕಂಪಲ್ಸರಿ ಐತಿ. ನಂದ ಕೊಟ್ಟೇನೆ ಆಧಾರ್ ಕಾರ್ಡು.
20 ರುಪೀಸ್ ಚಾರ್ಜ್ ಒಬ್ರಿಗೆ.
ಒಬ್ರಿಗೆ 20 ಆದ್ರೆ 200 ಹೆಂಗೆ ಆಗ್ತದೆ?
200 ಎಲ್ಲ ಆಯ್ತು.
ಹಾಂ,
ಇದು ವೆಹಿಕಲ್ ಚಾರ್ಜ್ 70 ರುಪೀಸ್ ತಗೋತಾರೆ.
70
ನಾ ಅಂದ್ರೆ ಪರ್ಸನ್ಗೆ, ಪರ್ ಪರ್ಸನ್ಗೆ 20 ರುಪೀಸ್.
20.
ಅದು 80, ಇದು 70.
ಓಕೆ ಓಕೆ. ಸೊ ಈ ಥರ ಆಯ್ತು ಮುಂದೆ ಹೋಗುದು. ಇಲ್ಲಿಂತ್ರ 500 ಮೀಟ್ರ್ ಐತಿ ಫಾಲ್ಸ್. ಫಾಲ್ಸ್ ಕಡೆ ಪೂರ ಮುಂದೆ ಬಿಡಂಗೂ ಇಲ್ಲ ಅಂತ. ಅಲ್ಲಿ ಹೋದ್ಮ್ಯಾಗ ನೋಡೋಣಂತ ಎಷ್ಟು ಮುಂದೆ ಬಿಡ್ತಾರೆ. ನಾವು ಮುಂದೆ ಹೋಗಂಗಿಲ್ಲ, ಹುಡುಗರು ಕರ್ಕೊಂಡ್ ಬಂದೀವಿ, ಯಾಕೆ ರಿಸ್ಕ್ ಅಂತ. ಸುಮ್ಮ ದೂರ ನಿಂತು ವ್ಯೂ ಎಂಜಾಯ್ ಮಾಡಿ ನಮ್ಮ ನಡೆಗೆ ನಮ್ಮೂರ ಕಡೆಗೆ ಅಂತಂತ ಹೊಂಟು ಬಿಡೋಣ. ಏನಂತ
ಅಷ್ಟೇ ರೀ, ಅಷ್ಟೇ. ಏನ್ ಮಾಡೋದು?
ಬಿಡ್ಲಿಲ್ಲ ಅಂದ್ರೆ ನಾ ತೊಗೊಂಡು ಎತ್ತಿಗಿತ್ತೆ ಅಂತ ಅವ್ರ ತಲೆ ಕೆಡಿಸ್ಕೋಬೇಡಿ. ಹಾಂ,
ಎತ್ತೋಗ್ಯಾಕ ಬೀಳ್ಸಕ್ ನೀರಲ್ಲಿ ನಿಮ್ಮ ಮಾಮ ಫೇಮಸ್.
ನಿಮ್ಮ ಪಪ್ಪ ಬಿಡಂಗಿಲ್ಲ ನನಗೆ.
ನಮ್ಮ ಪಪ್ಪ
ಲಾಸ್ಟ್ ದಾಂಡೇಲಿ ನನ್ ಮುಳುಗ್ಸಿದ್ದ, ಇವಾಗ ಸಾತೋಡಿ ಫಾಲ್ಸಲ್ಲಿ ನಿನ್ ಮುಳುಗ್ಸ್ತಾನ್ ಬಾ.
ಹ್ಞೂ, ಇಲ್ಲ ಬಿಡ, ಆಕಿದ್ ಕೇಳ್ಬೇಡ. ನಿನ್ನೆಲ್ಲರ ಕಳ್ಸ್ಯವನ್ವ.
ಕಳ್ಸೋದಿಲ್ಲ ತೋ.
ಅಂದ್ರೆ ನಾನು ಎಲ್ಲಿ ಕಳ್ಸಿದ್ರೆ ನಡೀತತೆ ಅಂತ ಅರ್ಥ ನಾನು ಹೆಂಗೆ
ಹ್ಞೂ, ನಿನ್ನ ನೀನು ಕಳ್ಸಿದ ದಿನ ಬಂದು ಕೇಳ್ಬೇಕು ನೀ, ಕಳ್ಸಿದ್ದಿ ನನಗೆ.
ಕಳ್ಸಕ್ ಹೋಗ್ಬಿಟ್ಟಿದ್ದಲ್ಲ ಆಲ್ರೆಡಿ.
ಅಯ್ಯೋ, ನಿನ್ನ ಭ್ರಮೆ ಅದು.
ನೀರ್ ಇಳಕ್ಕೆ ಮಂಗ ಐತ್ ನೋಡಲ್, ಜಿಗತ್ ನೋಡ್ರಿ, ಜಿಗತ್ ಜಿಗತ್ ಜಿಗತ್.
ಓ ಮಂಗ ಮಂಗ,
ನಮ್ ಗುಂಡೆಂಗೆ, ನಮ್ ಗುಂಡಿಗ್ ಲೈವ್ ತೋರ್ಸ್ಬೇಕು ಕರ್ಕೊಂಬಂದ್ ಮಂಗನ. ಟಿವಿಲೇ ನೋಡ್ತಾನ ಮಂಕಿ ಬುಕ್.
ಜೋರು ಹೇಳ್ಬೇಕ.
ದೇವನೇ ಇಷ್ಟ ಆಯ್ತು ನಂಗೆ.
ದನಿ ಎಷ್ಟೈತೆ ದೊಡ್ಡ ಮಾಡು ಬಾಯ್ಲಿ. ಸೊ ಫೈನಲಿ ಫಾಲ್ಸ್ ಹತ್ರ ರೀ. ಇಂಥ ಬ್ಯಾಸ್ಗ್ಯಾಗು ಎಷ್ಟು ಪ್ಯೂರ್ ನೀರು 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 ಅಲ್ಲ, ಹಾಲು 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 ಅರ್ದಂಗರೆ ಅಂತೈತಿ. ಏ, ಪ್ರೀ ವೆಡ್ಡಿಂಗ್ ಸ್ಟಾರ್ಟ್ ಆಗ್ಬಿಟ್ಟೈತಿ ಇಲ್ಲೇ. ಹೆಂಗಂತ ಅಂತೈತಿ? ಫಸ್ಟ್ ಟೈಮ್ ಇಲ್ಲ, ಫಸ್ಟ್ ಟೈಮ್ ಇಲ್ಲ ನಿಂದ.
ನಂದ್ ಇಲ್ಲೇ ಮಾಡೋಣಂತ.
First time.
ನಾನು ಫಸ್ಟ್ ಟೈಮು.
ನಿಂದು ಫಸ್ಟ್ ಟೈಮ್, ಎಲ್ಲ
ಚೆನ್ನಾಗಿದೆ.
ನಂದು ಫಸ್ಟ್ ಟೈಮ್, ಇದು ಫಸ್ಟ್ ಟೈಮ್.
ಫಸ್ಟ್ ಟೈಮ್, ಇದು ಫಸ್ಟ್ ಟೈಮ್,
ಇಲ್ಲೊಂದ್ ಐತ್ ನೋಡಿ ಚೋಟಂದು ಫಸ್ಟ್ ಟೈಮ್.
ಇದು ಫಸ್ಟ್ ಟೈಮ್.
ಅಲ್ಲಿ ನೋಡಲ್ಲಿ ಮೇಲ್ಗಡೆ ಯಾರು ಚೇರ್ ಹಾಕೊಂಡು ಚಂದ ಕೂತಿದ್ದಾರೆ. ನಮ್
ಆ ಕಾಯಕದ ಕಾಯವ.
ಕಾಯ್. ಅಯ್ಯೋ, ನಾನು ಎಂಜಾಯ್ ಮಾಡ್ತಿದ್ದಾರೆ ನೇಚರ್.
ಹಾ, ನೀರ್ ಹರಿದ ಚಂದ ಇಲ್ಲಿ. ಮಳೆಗಾಲದಾಗ ಫುಲ್ ನೀರು ಇರ್ತೈತಿ ನೋಡಿ ಇಲ್ಲಿ.
ಏ ನೋಡ್ಕೊಂಬಾ ಇಲ್ಲೇ, ಇನ್ ಮುಂದೆ ಜಲ್ದಿ ಜಲ್ದಿ ಬರ್ಬೇಕ.
ಇಲ್ಲೇ ಇರೋಣ ನಾವು, ಅಲ್ಲಿ ಹೋಗೋದು.
ಅಲ್ಲಿ ಸ್ವಲ್ಪ ಇಲ್ಲೇ ಇಲ್ಲೇ ನಿಂತ್ಕೊಂಬ.
ಸೊ ಫೈನಲಿ ಸಾತೋಡಿ ಫಾಲ್ಸ್ ಹತ್ರ ಬಂದಿದೀವಿ. ಇವರಿಬ್ರು ಚಿಕ್ಕೋರ್ ಇರೋದ್ರಿಂದ ಇವ್ರನ್ನಿಬ್ರನ್ನು ಇಲ್ಲೇ ಕೂರ್ಸ್ಕೊಂಡ್ ನಾನ್ ಕೂತಿದ್ದೀನಿ. ಮುಂದ್ಗಡೆ ಮಂಜುಣ್ಣ ಮತ್ತೆ ವಿನ್ನು ಹೋಗಿದ್ದಾರೆ. ಇಲ್ಲಿಂದಾನೇ ಚೆನ್ನಾಗ್ ಕಾಣಿಸ್ತಿದೆ. ನೆಕ್ಸ್ಟ್ ಟೈಮ್ ಬಂದಾಗ ಹತ್ರ ಹೋಗ್ತೀನಿ. ಇವಾಗ ಇವ್ರು ಇದಾರಲ್ಲ ಪಾಪ, ಇವ್ರನ್ನ ಕರ್ಕೊಂಡ್ ಅಲ್ಲಿ ಹೋಗಕ್ ಆಗಲ್ಲ. ಸೊ ಹಂಗಾಗಿ ಇವ್ರು ಇಲ್ಲೇ ಕೂತಿದ್ದಾರೆ ನನ್ ಜೊತೆನೆ. ಇಲ್ಲ, ಇವ್ರ ಜೊತೆ ನಾನ್ ಕೂತಿದ್ದೀನಿ.
ಯಪ್ಪ, ಟ್ರೆಕ್ಕಿಂಗ್ ಆದಂಗ ಅಂತ. ಏ ಬರ್ಬೇಕು ಬಡ ಬಡ. ಫೈನಲಿ ರೀಚ್ ಆದ್ವಿ. ನಿಧಿ ಬರ್ಲಿಲ್ಲ, ನಿಧಿ ಹುಡುಗರೆಲ್ಲ ಅಲ್ಲೇ ಕುಂತಾರ. ಸ್ವಲ್ಪ ಪೂರಾ ಹಿಂದೆಲ್ಲ ನೋಡಿದ್ರ ಕಲ್ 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 ಐತ್, ಬರಕ್ ಆಗಂಗಿಲ್ಲ ಅವ್ರಿಗೆ. ನಾವ್ ಅಷ್ಟ ಹುಡುಗರು ಹುಡುಗರು ಅಷ್ಟ ಮುಂದ್ ಬಂದೀವಿ. ಇಲ್ಲೇ ಲಾಸ್ಟ್ ಇದು. ಇದ್ರ ಮುಂದಂತೂ ಯಾರಿಗೂ ಕಳ್ಸಂಗಿಲ್ಲ. ಈಗ ಏನಾಯ್ತಲ್ಲ, ಸ್ವಲ್ಪ ಅಲ್ಲಿ ನೀರಾಗ ಬಿದ್ದು ನಾನು ರೈಟ್ ಹೇಳ್ಬಿಡ್ತೀನಿ. ನಡ್ರಿ. ಮಾಮ್ ಡೀಪ್ ಐತದ. ಮಾಮ್ ಹೆವಿ ಐತಿ, ಹೆವಿ ಐತಿ, ಮಜಾ ಐತಿ ಮಾಮ್ ಇಲ್ಲ.
ಅಲ್ಲಿ ಮುಂದ್ ಬಾ ಅಂದ್ರೆ ಇಲ್ಲಿ ಬಂದ ಮಾರಿ ತೊಳ್ಕೊಣ ಅಂತ ನಿಂತ ನೀರಾಗ. ಆ ಮುಗೀತಾ?
ಸಣ್ಣ ಹುಡುಗ್ರನ್ ಬಿಟ್ಟು ಹೆಂಗ್ ಬರ್ಲಿ ನಾನು?
ಸಣ್ಣ ಹುಡುಗಿ ಬರ್ತಿ ಮುಂದೆ ಬ್ಯಾಡ್ನಿ.
ಅಕ್ಕಿ ಇಲ್ಲೇ ಅಳಕತ್ತಾಳ, ಇಲ್ಲೇ ಅಳಕ್ ಸ್ಟಾರ್ಟ್ ಮಾಡ.
ಏನ್ ಮಾಡ ಅಂತಿರಪ್ಪ ಇಬ್ರು? ಫೋಟೋ ಪೋಸ್ ಅವಾಗ ಹೊಡೆ ಅಂತಿದ್ದೆ ನಾ. ಹೇಳಿ ನಿಮ್ದ್ರೆ.
ಅಕ್ಕಿ ಇಲ್ಲೇ ಅಳಕತ್ತಾಳ ಪಾಪ, ಅಲ್ಲಿಗೆ ಎಲ್ಲಿ
ಅನ್ವಿತಾ ಸಮುದ್ರನಾಗ ಅಷ್ಟೇ ಇಳಿತಾಳ ಆಕಿ, ಇಂಥ ಸಣ್ಣ ನೀರೆಲ್ಲ ಆಗಿ ಬರಂಗಿಲ್ಲ ಆಕಿ, ಹೌದಿಲ್ಲ? ಸೊ ಮುಗೀತು, ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಸ್ವಲ್ಪ ಹೊತ್ತನ ನೀರಾಗ. ಈಗ ಹೊರಗೆ ಹೊಂಟೇವಿ, ಹೋಗಿ ಬಿರಿಯಾನಿ ಟೇಸ್ಟ್ ಮಾಡೋಣ.
ನಿನ್ ಬಿರಿಯಾನಿ ಕತೆ,
ಈಗ
ನಿನ್ ಬಿರಿಯಾನಿ ಕತೆ ಏನಾಗೈತ್ ಗೊತ್ತಿಲ್ಲ ಇನ್ನು.
ದಮ್ ಕಟ್ಟ ಅಂತೈತಿ, ದಮ್ ಕಟ್ಟ ಅಂತೈತಿ ಇಲ್ಲಿ ಗುಂಡಿ, ದಮ್ ಕಟ್ಟ ಅಂತೈತಿ. ಹೋಗುನ್ರಿ ಹೊರಗೆ. ಸೊ ಈಗ ಹೊರಗೆ ಹೊಂಟೇವಿ, ಹೋಗೋಣ ನಡಿಯ.
ಫಾಲ್ಸ್ಗೆ ಹೋಗಿ ಎಲ್ಲ ಆಟ ಆಡಿ ನೀರಲ್ಲಿ ಬಂದ್ವಿ. ಈಗ ವಿನ್ನು ಮಾಡಿರೋ ಬಿರಿಯಾನಿನ ಬಾಯಲ್ಲೆಲ್ಲ ನೀರು ಬರ್ತೈತೆ, ಟೇಸ್ಟ್ ಮಾಡ್ಬೇಕೀಗ. ಎಲ್ರಿಗೂ ಹಶ್ವಾಗ್ಬಿಟ್ಟೈತೆ, ಹಾಕ್ತಿದ್ದೀನಿ ಟೇಸ್ಟ್ ಮಾಡೋಕ್ಕೆ.
ಹೆಂಗಾಗೈತಿ? ಹಾಂ,
ಗುಂಡಿ ತಿಂದು ಹೇಳ್ಬೇಕು ಈಗ ಟೇಸ್ಟ್ ಹೆಂಗಾಗೈತೆ? ಚಲೋ ಆಗೈತೆ? ಹೆಂಗಾಗೈತೆ?
ಚಲೋ ಐತೆ.
ಚಲೋ ಆಗೈತಿ.
ನಾನು ಇನ್ನೂ ತಿಂದಿಲ್ಲ, ತಿನ್ಬೇಕು, ತಿಂದು ಹೇಳ್ತೀನಿ.
ಹೆಂಗಾಗೈತಿ? ಏನು ನಾ ತಿಂದೇನಿ, ಚಲೋ ಆಗೈತಿ. ಸಿಕ್ಕಿದೊಂದು ಕೇಳೋಣ ಅಂತ ಒಪಿನಿಯನ್.
ಕಚ್ಚಿಪ್ ತೆಗಿಲ್ಲ, ಕಚ್ಚಿಪ್ ತೆಗಿಲ್ಲ ನಾನು.
ಸೂಪರಾಗೈತೆ.
ನೀನೇ ಕೊಟ್ಟಿದ್ದಿಲ್ಲ, ಅದಕ್ಕೆ ಸೂಪರ್ ಆಗೈತಿ.
ಅಲ್ಲ, ನೀನು ಮಾಡಿದ್ದಲ್ಲ, ಹೇಳ್ಕೊಡೋದು ಬೇರೆ, ಮಾಡೋದು ಬೇರೆ. ಚೆನ್ನಾಗಾಗೈತೆ.
ಓಕೆ, ಈಗ ನಾವು ಟ್ರೈ ಮಾಡೇನಿ.
ಮನೆಗೆ ಹೋದ್ಮೇಲೆ ಮನೇಲಿ ಎಲ್ಲರಿಗೂ ಮಾಡ್ಕೊಡೋಣ ಒಂದ್ಸಲ.
ಹೆಂಗಾಗೈತಿ? ಚಲೋ ಐತಿ.
ಸೊ ನೋಡಿದ್ರಲ್ಲ, ವಿನಯ್ ಅವ್ರು ಫೈನಲಿ ಬಿರಿಯಾನಿ ಮಾಡಿಸ್ದೆ ಅವ್ರ ಕೈಯಿಂದ. ತುಂಬ ಟೇಸ್ಟಿಯಾಗಿತ್ತು, ಚೆನ್ನಾಗಿ ಮಾಡಿದ್ರು. ಎಲ್ಲರೂ ತಿಂದ್ವಿ, ಎಲ್ರಿಗೂ ಖುಷಿ ಆಯಿತು ತಿಂದ್ಬಿಟ್ಟು ಚೆನ್ನಾಗಿ ಮಾಡಿದ್ರು ಅಂತ. ಆ್ಯಂಡ್ ಫಾಲ್ಸ್ ಹತ್ರ ಹೋಗಿದ್ವಲ್ಲ, ಅಲ್ಲಿ ಕೂಡ ತುಂಬ ಎಂಜಾಯ್ ಮಾಡಿದ್ವಿ. ಹತ್ರ ಹೋಗೋಕ್ಕಾಗಲಿಲ್ಲ, ಚಿಕ್ಕ ಮಕ್ಕಳಿದ್ರು ಅಂತ ನಾನು ಹೋಗೋಕ್ಕಾಗಲಿಲ್ಲ. ವಿನ್ನು ಅಂತೂ ತುಂಬ ಎಂಜಾಯ್ ಮಾಡ್ಕೊಂಡು ಬಂದಿದ್ದಾನೆ. ಸೊ ಇದಾಗಿತ್ತು ಇವತ್ತಿನ ಬ್ಲಾಗ್. ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದಿರೋ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.